ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Bhavani Raj and welcome back to my YouTube channel. ತಮ್ಮನೇ ನೋಡಿದ ತಕ್ಷಣ ಗೊತ್ತಾಗಿದೆ ನಿಮಗೆ ಅಲ್ವಾ, ಇದು ಒಂದು HOME TOUR video. So ನಾವಿದ್ದಂತಹ ಹಳೆ ಮನೆ, ಅಂದರೆ ಈ ಒಂದು ಹೊಸ ಮನೆ ಬರೋಕ್ಕೆ ಮುಂಚೆ ಇದ್ದಂತಹ ಮನೆ, ಏನು ಒಂದು ಐದು ತಿಂಗಳಿಂದ ಈ ಒಂದು ಮನೇಲೇ ನಾವಿದ್ದಿದ್ವಿ. ಆ್ಯಂಡ್ ಸಾಕಷ್ಟು ಜನ ಕೇಳಿದ್ರಿ ಕೂಡ ಆ ಮನೇಲಿದ್ದಾಗಲೇ ಹೋಮ್ ಟೂರನ್ನು ಮಾಡಿ ಶೇರ್ ಮಾಡಿ ಅಂತ. ನೋಡಿ ಸಮಯ ಯಾವಾಗ ಕೂಡಿ ಬಂದಿದೆ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಅಂತ. ಆ್ಯಂಡ್ ಇನ್ನು ಮೊದಲೇ ಹೇಳ್ಬಿಡ್ತೀನಿ ಏನಕ್ಕೆ ವಾಯ್ಸ್ ಓವರ್ಸಲ್ಲಿ ಶೇರ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ನಾನು ಈ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡಿದಂತಹ ದಿನ ಬಂದು ನವರಾತ್ರಿ ಸಮಯದಲ್ಲಿ. ಈಗ ನಂಗೆ ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ಗೊತ್ತಾಗ್ತಾ ಇದೆ, ಮೈ ಗಾಡ್ ಎಷ್ಟು ದೇವಸ್ಥಾನದ ಆಡಿಯೋ ತುಂಬ ಜಾಸ್ತಿ ಇದೆ ಅಂತ ಹೇಳಿದ್ರೆ. ಅದಕ್ಕೆ ನಾನು ಫುಲ್ ಮ್ಯೂಟ್ ಮಾಡಿಬಿಟ್ಟು ವಾಯ್ಸ್ ಓವರಲ್ಲೇ ಕೊಡ್ತಾ ಇದ್ದೀನಿ, ಯಾಕಂದರೆ ನವರಾತ್ರಿ ಟೈಮ್ ಅಲ್ವಾ, ತುಂಬ ಹಾಡು ಹಾಕಿದ್ರು. ಹಾಗೆ ಈ ಒಂದು ಮನೆಯ ಫಸ್ಟಿಗೆ ಡೀಟೇಲ್ಸನ್ನು ಹೇಳಬೇಕು ಅಂತ ಹೇಳಿದ್ರೆ, completely one B H K and non furnished home. ನಾವಿದ್ದಂಥದ್ದು third ಫ್ಲೋರಲ್ಲಿ. ಹಾಗೆ ಮನೆ ಮುಂದೆ ಒಂದು ಪುಟ್ಟದಾಗಿ ಪ್ಯಾಸೇಜ್ ಇದೆ, ಹಾಗೆ ಹಾಲ್, ಕಿಚನ್, ಒಂದು ರೂಮ್, ಹಾಗೆ ವಾಶ್ರೂಮ್, ಹಾಗೆ ಒಂದು ಸ್ವಲ್ಪ ಪುಟ್ಟದಾಗಿ ಯುಟಿಲಿಟಿ ಏರಿಯಾ. ಇಷ್ಟು ಮನೆ ಹೇಗಿದೆ ಅಂತ. ಇನ್ನು ಅಮೌಂಟ್ ಎಲ್ಲ ಬಂದು ಬರೋದಂತಾದರೆ ಫಿಫ್ಟಿ ತೌಸಂಡ್ ಅಡ್ವಾನ್ಸ್ ಇತ್ತು, ಸೆವೆನ್ ತೌಸಂಡ್ ಬಾಡಿಗೆ ಇತ್ತು will with maintenance. ಹಾಗೆ ಕಾರ್ ಪಾರ್ I mean ಗಾಡಿ ಪಾರ್ಕಿಂಗ್ ಮಾಡೋಕ್ಕೂ ಕೂಡ ಇನ್ಸೈಡೇನೆ ಸ್ಪೇಸ್ ಇತ್ತು, ಓಕೆನಾ. ಸೊ ಇನ್ನು ನಾವು ಈ ಮನೆ ಖಾಲಿ ಮಾಡೋಕ್ಕೆ ಬಂದಿದ್ದಂತಹ ಸಮಸ್ಯೆ ಏನು ಅಂತ ಹೇಳಿದ್ರೆ, ಥರ್ಡ್ ಫ್ಲೋರಲ್ಲಿ ಇದ್ವಿ. ಅಮ್ಮ ಆಗಲಿ ಅಕ್ಕ ಅವರಾಗಲಿ ಯಾರೇ ಬಂದ್ರೂ ಥರ್ಡ್ ಫ್ಲೋರಲ್ಲಿ ಇದ್ದೀರಾ, ಮಕ್ಕಳಿದ್ದಾರೆ, ಆಟಾಡೋಕ್ಕಾಗಲಿ ಅಥವಾ ಏನಾದರೂ ಬೇಕು ಅಂದಾಗಲೂ ಕೂಡ ನಾನೇ ಹೋಗಿ ಬಂದು ಥರ್ಡ್ ಫ್ಲೋರಲ್ಗೆ ಕ್ಯೂ ಬರೋದು ತುಂಬ ಕಷ್ಟ ಆಗ್ತಿತ್ತು. ಸೊ ಇದು ಒಂದಷ್ಟು ಪುಟ್ಟ ಫಾಲ್ಟ್ ಅಷ್ಟೆ. ಸೊ ಇಷ್ಟೆಲ್ಲ ಒಂದಷ್ಟು ಇನ್ಫಾರ್ಮೇಷನ್ ಈ ಮನೆ ಈ ಮನೆ ಬಗ್ಗೆ. ಇನ್ನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಏನೆಲ್ಲ ಶೇರ್ ಮಾಡ್ತೀನಿ ಅಂತ ಹೇಳಿದ್ರೆ, one B H K home ಇದ್ದಾಗ ಯಾವ ರೀತಿ ನಾವು ಅಟ್ರಾಕ್ಟಿವ್ ಆಗಿ ತುಂಬ ಬ್ಯೂಟಿಫುಲ್ ಆಗಿ ಇಟ್ಕೋಬೋದು ಇರುವಂತಹ ಜಾಗದಲ್ಲೇ ಅನ್ನೋದನ್ನು ಶೇರ್ ಮಾಡ್ತೀನಿ. ಬನ್ನಿ ಮನೆ ಹೇಗಿದೆ ಅಂತ ತೋರಿಸ್ತೀನಿ. ಇನ್ನು ಲಿವಿಂಗ್ ಏರಿಯಾ ಪೂರ್ತಿ ಕಂಪ್ಲೀಟಾಗಿ ತುಂಬಿದ ಥರ ಇದೆ ಅನ್ಸುತ್ತಲ್ಲ, ಯಾಕೆ ಅಂದರೆ ಅಷ್ಟು ಸಾಮಾನಿದೆ. ಇನ್ನು ಫೈವ್ ಸೀಟರ್ ಸೋಫಾ ಇದೆ, ಹಾಗೆ ಒಂದು ಶೂ ರ್ಯಾಕ್ ಇದೆ, ಟಿ ವಿ ಯೂನಿಟ್ ಇದೆ. ಆ್ಯಂಡ್ ಈ ಮನೆ ಕಂಪ್ಲೀಟ್ಲಿ ವಾಸ್ತು ಪ್ರಕಾರ ಕೂಡ ಇದೆ. ಅಗ್ನಿ ಮೂಲೆಯಲ್ಲಿ ಕಿಚನ್, ದೇವ್ರ ಮೂಲೆಯಲ್ಲಿ ದೇವ್ರ ಮನೆ, ಲಿವಿಂಗ್ ಏರಿಯಾ, ಹಾಗೆ ಮಾಸ್ಟರ್ ಬೆಡ್ರೂಮ್ ಸಹ. ಇನ್ನು ನಮ್ಮ ಮನೆ ಫುಲ್ ಥೀಮ್ ವುಡ್ಡಲ್ಲೇ ಇದೆ ಅಂತ ಹೇಳ್ಬೋದು. ಅಂದರೆ ಮನೆ ಅಲ್ಲ, ವಸ್ತುಗಳು. ಕಾಟ್ ಸೋಫಾ ಆಗಿರ್ಬೋದು, ಟಿ ವಿ ಯೂನಿಟ್ ಆಗಿರ್ಬೋದು, ದೇವ್ರ ಮನೆ ಆಗಿರ್ಬೋದು, ಡ್ರೆಸ್ಸಿಂಗ್ ಟೇಬಲ್ ಆಗಿರ್ಬೋದು, ಕಾಟ್ ಆಗಿರ್ಬೋದು, ಎಲ್ಲನೂ because ಇಷ್ಟಪಟ್ಟಿನೇ ನಾವು ಕೂಡ ತರಿಸ್ಕೊಂಡಿದ್ದು. ಇನ್ನು ಒಂದು ಡೆಕೋರೇಟಿವ್ ಐಟಮ್ಸ್ ಎಲ್ಲ ಕಾಣಿಸ್ತಿದೆಯಲ್ಲ, ಅದೆಲ್ಲ ಎಲ್ಲಿ ಅಂತ ಕೇಳೋದಾದರೆ ಎಲ್ಲವೂ ಮೀಶೋದಲ್ಲೇ. Because yes, of course affordable ಪ್ರೈಸಲ್ಲಿ ಬೆಸ್ಟ್ ಕ್ವಾಲಿಟಿಯಲ್ಲಿ ನಮಗೆ ಸಿಗುವಂಥದ್ದು ಅಲ್ವಾ. ಇದಕ್ಕೂ ಮುಂಚೆ ನಾನು ಶೇರ್ ಮಾಡಿದ್ದೀನಿ ಅನಿಸುತ್ತೆ ಪ್ರತಿಯೊಂದು ಒಂದು ವಸ್ತುಗಳ ಡೀಟೇಲ್ಸ್ ಆಗಿರ್ಬೋದು. ಎನಿವೇಸ್, ಸೊ ಇನ್ನು ನಮ್ಮ ಮನೆಯಲ್ಲಿರುವಂಥದ್ದು ಫೈವ್ ಸೀಟರ್ ಸೋಫಾ ವುಡ್ಡಲ್ಲಿ ನಾನು ಆಗಲೇ ಹೇಳ್ದಾಗೆ. ಇನ್ನು ಮನ್ ಇನ್ನು ಮನೆಯಲ್ಲಿ ತುಂಬ ಬ್ರೈಟ್ ಆ್ಯಂಡ್ ಕಲರ್ಫುಲ್ ಆಗಿ ಕಾಣಿಸ್ಬೇಕು ಅಂತ ಹೇಳಿದ್ರೆ ಪೇಂಟ್. ಸೊ ಪೇಂಟ್ ಕೂಡ ಆಪ್ಟ್ ಆಗಿ ಮಾಡಿದ್ದಾರೆ. ಒಂದು ಸೈಡ್ ಪೂರ್ತಿ ವಾಲ್ ಆರೆಂಜ್, ಹಾಗೆ ಮತ್ತೊಂದು ಸೈಡ್ ಪೂರ್ತಿ ಹಾಗೆ ರೂಮ್ ಕಿಚನ್ ಎಲ್ಲನೂ ಬಂದು ಬ್ರೈಟ್ ವೈಟ್ ವಾಲನ್ನು ಕೊಟ್ಟಿದ್ದಾರೆ. ಸೊ ಹಂಗಾಗಿ ಈ ಮನೇಲಿ ತುಂಬಾ ಬೆಳಕು. ಎಷ್ಟು ಬೆಳಕು ಅಂತ ಹೇಳಿದ್ರೆ ಸಂಜೆ ಲೈಟ್ ಹಾಕೊಂಡ್ರೆ ಸಾಕು, ಅಂದರೆ ಐದೂವರೆ ಮೇಲೆ ಸೂರ್ಯನ ಬೆಳಕಂತೂ ಡೈರೆಕ್ಟಾಗಿ ಬೀಳುತ್ತೆ. ಇದೊಂದು ದೊಡ್ಡ ಅಡ್ವಾಂಟೇಜ್ ಇತ್ತು ಈ ಒಂದು ಮನೇಲಿ. ಸೊ ಕಂಪ್ಲೀಟಾಗಿ ನೋಡಿದ್ರಲ್ವ ಯಾವ ರೀತಿ ಇದೆ ಅಂತ ಲಿವಿಂಗ್ ಏರಿಯಾ ಪೂರ್ತಿನೂ. ಸೊ ಇಷ್ಟು ಲಿವಿಂಗ್ ಏರಿಯಾ ಡೀಟೇಲ್ಸ್. ಇನ್ನು ಪಕ್ಕದಲ್ಲಿ ತೊಟ್ಲಿದೆ, ಅದನ್ನೇನು ಯೂಸೇ ಮಾಡಿಲ್ಲ ಬಿಡಿ ನಾವು, ಇದ್ದಿದ್ದ ಜಾಗದಲ್ಲೇ ಇದ್ದೋಗಿದೆ, ಬುಡ್ಡು ಅಂತೂ ಮಲಗಿದ್ದೇ ಇಲ್ಲ. ಇನ್ನು ರೈಟ್ ಸೈಡ್ ಸಾರಿ ಲೆಫ್ಟ್ ಸೈಡ್ಗೆ ಕಿಚನ್ ಇರುವಂಥದ್ದು. ಸೊ ನಾನು ತೋರಿಸ್ತೀನಿ. ಇದು ನಮ್ಮ ಲಿವಿಂಗ್ ಏರಿಯಾ. ಇದು ತುಂಬ ಜನ ಇಷ್ಟಪಟ್ಟಿದ್ದಂಥದ್ದು ನಮ್ಮ ದೇವ್ರ ಮನೆ. ಇದರ ಒಂದು ವಿಡಿಯೋ ಕೂಡ ನಾನು ಮಾಡಿದ್ದೀನಿ. ಈ ಪ್ರತಿಯೊಂದು ವಿಡಿಯೋ ಆಲ್ರೆಡಿ ಮಾಡಿರುವಂಥದ್ದು ಲಿಂಕ್ಸನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡ್ತೀನಿ, ನೀವು ಚೆಕ್ it out ಮಾಡಿ, ಮಿಸ್ ಮಾಡದೆ ನೋಡಿ, ಇನ್ನೂ ಡೀಟೇಲ್ಡ್ ಆಗಿ ಗೊತ್ತಾಗುತ್ತೆ. ಸೊ ನನಗೆ ನೆನಪಿರೋ ಪ್ರಕಾರ ನಾವು ಕೊಟ್ಟಿದ್ದು ನಾಲ್ಕರಿಂದ ಐದು ಸಾವಿರ ಅನಿಸುತ್ತೆ. ಸೊ ಹಾಗಾಗಿ ಆ್ಯಂಡ್ ಜೊತೆಗೆ ನಮಗೆ ಎಷ್ಟು ಬೇಕು, ನಮ್ಮ ಮನೆ ದೇವರು, ರಾಜ ಮನೆ ದೇವರು, ಗಣೇಶ, ಹಾಗೆಯೇ ಶ್ರೀನಿವಾಸ ದೇವರು, ಇಷ್ಟು ಎಷ್ಟು ಬೇಕೋ ಅಷ್ಟೇ ಇಟ್ಕೊಂಡಿದ್ದೀನಿ. ಮುಂದೆ ಒಂದು ಪಿಂಗಾಣಿ ಪಾಟ್ ಸಹ ಇಟ್ಟಿದ್ದೀನಿ. ಇದೆಲ್ಲ ನೀವು ನೋಡಿರೋ ಹಾಗೆ ಸಹಜವಾಗಿ ಹಾಲಲ್ಲಿ ಈ ಥರ ಇಟ್ಟಿರ್ತಾರೆ, ನಾನು ದೇವ್ರ ಮನೆ ಕೆಳಗಡೆ ಇಟ್ಟಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಆಗಿ ದೇವ್ರ ಮನೆ ಕೆಳಗಡೆನೆ ಅಂತಲೇ. ಸೊ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಅದು. ಇನ್ನು ದೇವ್ರ ಮನೆ ಮುಂದೆನೇ ಸ್ವಲ್ಪ ಕಾಣಿಸ್ತಿದೆಯಲ್ಲ, ಇದು ಆ್ಯಕ್ಚುಲಿ ಈ ಮನೇಲಿ ಡೈನಿಂಗ್ ಏರಿಯಾ ಅಂತ, ಡೈನಿಂಗ್ ಟೇಬಲ್ ಏರಿಯಾ ಅಂತ. ಬಟ್ ನಾವು ಅದನ್ನೆಲ್ಲ ತೊಗೊಂಡು ಬಂದಿಟ್ಟರೆ ಮಕ್ಕಳಿರೋ ಮನೇಲಿ ಮೊದಲೇ ಹೇಳಬೇಕಾ, ಇನ್ನೂ ಇಕ್ಕಟ್ಟಾಗುತ್ತೆ. ಸೊ ಬೇಡ ಅಂತ ಮಕ್ಕಳದು ವೆಹಿಕಲ್ಸ್, ಟಾಯ್ಸ್ ಎಲ್ಲನೂ ಇಟ್ಟಿದ್ದೀನಿ. ಹಾಗೆ ಪಕ್ಕದಲ್ಲಿ ಸ್ವಿಚ್ ಬೋರ್ಡ್ ಇರೋದ್ರಿಂದ ಫ್ರಿಜ್ ಸಹ ಇಟ್ಟಿದ್ದೀನಿ. ಇನ್ನು ನಮ್ಮ ಮನೆಯ ತುಂಬ ಜನ ಇಷ್ಟಪಟ್ಟಿದ್ದು ಕಿಚನ್. ಸೊ ಕಿಚನ್ ಟೂರ್ ಕೂಡ ನಾನು ಆಲ್ರೆಡಿ ಮಾಡಿದ್ದೀನಿ, ಅದರ ಒಂದು ವಿಡಿಯೋ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡ್ತೀನಿ, ಮಿಸ್ ಮಾಡದೆ ನೋಡಿ ಆಯಿತಾ. Because ಎಷ್ಟು ಪುಟ್ಟದಾಗಿದೆ ಕಿಚನ್ ಅನ್ನೋದು ಮುಖ್ಯ ಅಲ್ಲ, ನಮಗೆ ಎಷ್ಟು ಅಗತ್ಯವಾದ ವಸ್ತುಗಳನ್ನು ಮಾತ್ರ ಇಟ್ಕೊಂಡು ಅಟ್ರಾಕ್ಟಿವ್ ಆ್ಯಂಡ್ ಬ್ಯೂಟಿಫುಲ್ ಆಗಿ ಇಟ್ಕೋತೀವಿ ಅನ್ನೋದಷ್ಟೇ ಮ್ಯಾಟರ್ ಆಗುತ್ತೆ. ಸೊ ನನಗಂತೂ ಈ ಒಂದು ಮನೇಲಿ ಈಗಲೂ ಮಿಸ್ ಮಾಡ್ಕೋತೀನಿ ನಮ್ಮ ಕಿಚನ್ನು ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ, ಬಂದವರೆಲ್ಲ ಅದನ್ನೇ ಹೇಳ್ತಿದ್ರು, ಇಷ್ಟು ಕಿಚನ್, ಚಿಕ್ಕ ಕಿಚನ್ನ ಇಷ್ಟು ಪ್ರಾಪರಾಗಿ organise ಮಾಡಿ ಬ್ಯೂಟಿಫುಲ್ ಆಗಿ ಇಟ್ಟಿದ್ಯಾ ಅಂತ. ಮನೆಗೆ ಬಂದು ನೋಡಿ ಕೂಡ ಹೇಳ್ದವ್ರು ಇದ್ದಾರೆ, ವಿಡಿಯೋ ನೋಡಿ ಕೂಡ ನಾನು ಅಪ್ರಿಷಿಯೇಟ್ ಮಾಡೋರು ಇದ್ದಾರೆ. ಸೊ ಹಾಗಾಗಿ I miss my kitchen ಇವಾಗ್ಲೂ. ಆ್ಯಂಡ್ ನಿಮ್ಗೆ ಏನು ಅನ್ನಿಸ್ತು, ಇಷ್ಟವಾದ ಕಿಚನ್ ಸಹ? ಇನ್ನು ನಮ್ಮ ಲಿವಿಂಗ್ ಏರಿಯಾದಲ್ಲಿ ತುಂಬ ಹೈಲೈಟಿಂಗ್ ಪಾರ್ಟ್ ಅಂದರೆ ನಮ್ಮ ಟಿ ವಿ ಯೂನಿಟ್. ಇಲ್ಲಿ ಪ್ರತಿಯೊಂದು ನಾನು ರಾಜು ಅವರ ಕ್ರಿಕೆಟ್ ಟ್ರೋಫಿಗಳನ್ನು ಇಟ್ಟಿದ್ದೀನಿ, because he's a very good cricket player ಆಯಿತಾ. ಇನ್ನು ಮತ್ತಷ್ಟು ಪುಟ್ಟ ಪುಟ್ಟ ಡೆಕೋರೇಟಿವ್ ಐಟಮ್ಸ್ ಎಲ್ಲ ಬಂದು ಮೀಶೋದಲ್ಲಿ ತೊಗೊಂಡು ಬಂದಿರುವಂಥದ್ದು. ಹಾಗೆ ಒಂದಷ್ಟು ಗ್ಲಾಸ್ ಕಪ್ ಕಪ್ಸು ಹಾಗೆ ಪ್ಲೇಟ್ಸ್ ಎಲ್ಲ ಇಟ್ಟಿದ್ದೀನಿ ಅಷ್ಟೇ. ಸೊ ಇದು ನಮ್ಮ ಕಂಪ್ಲೀಟ್ಲಿ ಲಿವಿಂಗ್ ಏರಿಯಾ ಅಂದರೆ ಹಾಲ್, ಓಕೆನಾ. ಇನ್ನು ಹಾಗೆ ಮುಂದೆ ಬಂದರೆ ಒಂದು ಕರ್ಟನ್ ಕೂಡ ಇದೆ. ಇಲ್ಲಿ ಡೋರ್ ಕೂಡ ಹಾಕ್ಸ್ಕೊಡ್ತೀನಿ ಅಂತ ಹೇಳಿದರು, ಬಟ್ ಅವ್ರು ಹಾಕ್ಸ್ಕೊಡ್ಲಿಲ್ಲ. ಫೈನ್, ಕರ್ಟನನ್ನೇ ಹಾಕಿದ್ದೀವಿ. Why? Because ಡೈರೆಕ್ಟಾಗಿಯೇ ನಮಗೆ ವಾಶ್ರೂಮ್ ಡೋರ್ ಸಿಗುತ್ತೆ. ಸೊ ಹಾಗಾಗಿ ಕರ್ಟನ್ ಹಾಕಿದ್ರೆ ಒಂದು ಕಂಫರ್ಟಬಲ್ ಇರುತ್ತೆ ಅಂತ. ಸೊ ಕರ್ಟನ್ ನಾನು ತೆಗೆದ್ರೆ ರೈಟಿಗೆ ಒಂದು ಸ್ವಲ್ಪ ಯುಟಿಲಿಟಿ ಸ್ಪೇಸ್ ಸಿಗುತ್ತೆ. ಇಲ್ಲಿ ನಾನು ನಮ್ಮ ಮನೆಗೆ ಬೇ ಅಂದರೆ ಮ್ಯಾಟ್ಸ್ ಆಗಿರ್ಬೋದು, ಅಥವಾ ಇದು ವಾಟರ್ can ಆಗಿರ್ಬೋದು, ಆಮೇಲೆ ಚೇರ್ ಆಗಿರ್ಬೋದು, ಅನಗತ್ಯ ವಸ್ತುಗಳು ಅಂದರೆ ನಾವು ತುಂಬ ರೇರ್ ಯೂಸ್ ಮಾಡುವಂತಹ ಪುಟ್ಟ ಪುಟ್ಟ ವಸ್ತುಗಳನ್ನೆಲ್ಲನೂ ನಾನು ಈ ಒಂದು ಯುಟಿಲಿಟಿ ಏರಿಯಾದಲ್ಲಿ ಇಟ್ಟಿದ್ದೀನಿ. ಇಲ್ಲೂ ಕೂಡ ಬಲ್ಬ್ ಹಾಕೋದು ಇದೆ. ಅಂದರೆ ಈ ಮನೇಲಿ ತುಂಬ ಕಡೆ ಬಲ್ಬ್ ಹಾಕೋದಿದೆ. ನಾವಂತೂ ಒಂದು ಬಲ್ಬ್ ಕೂಡ ಎಂಪ್ಟಿ ಬಿಟ್ಟಿರಲಿಲ್ಲ, ಎಲ್ಲ ಕಡೆ ಫಿಲ್ ಮಾಡಿದ್ವಿ. ತುಂಬ ಬ್ರೈಟಾಗಿರ್ತಿತ್ತು. ಸೊ ಹಾಗಾಗಿ ಈ ಒಂದು ಸ್ಪೇಸ್ ಆಯಿತಾ. ಇನ್ನು ವಾಶ್ರೂಮ್, ಸೊ ವಾಶ್ರೂಮಲ್ಲೂ ಅಷ್ಟೇ ಏನು ಬೇಕೋ ಅದಷ್ಟೇ ವಸ್ತುಗಳು. ಆ್ಯಂಡ್ ತುಂಬ ಬ್ರೈಟಾಗಿ ತುಂಬ ಬ್ರೈಟಾಗಿ ಇಟ್ಟಿದ್ದೆ ನಾನು ಕೂಡ, ದೊಡ್ಡ ಬಲ್ಬ್ ಹಾಕಿ ಲೈಟ್ ಎಲ್ಲ ಚೆನ್ನಾಗಿ ಬರೋ ಥರ. ಆಮೇಲೆ ತುಂಬ ಜಾಗ ಕೂಡ ಇತ್ತು. ಇನ್ನು ಪುಟ್ಟದಾಗಿ ವಾಶ್ರೂಮ್ ಎಲ್ಲ ಇರಲಿಲ್ಲ, ತುಂಬ ವೆಲ್ ಆರ್ಗನೈಸ್ಡ್ ಆಗಿ ಶವರ್ ಹಾಗೆ ಗೀಸರ್ ಎಲ್ಲನೂ ಫಿಟ್ ಮಾಡಿ ನೀಟಾಗಿ ನಾವು ವಾಶ್ರೂಮನ್ನು ಸಹ ಇಟ್ಕೊಂಡಿದ್ವಿ. ಆ್ಯಂಡ್ ಮರ್ತೋದೆ ನಾನು ಅದನ್ನು ಶೂಟ್ ಮಾಡ್ಕೊಳ್ಳೋದು. ಎನಿವೇಸ್, ಸೊ ನಮ್ಮ ಒಂದು ವಾಶ್ರೂಮ್ ಸಹ ಪಕ್ಕದಲ್ಲೇ ಇರುವಂಥದ್ದು. ಅಲ್ಲಿಂದ ಡೈರೆಕ್ಟ್ ಲೆಫ್ಟಿಗೆ ಬಂದರೆ ನಮ್ಮ ಒಂದು ಮಾಸ್ಟರ್ ಬೆಡ್ರೂಮ್. ಸೊ ಈ ಒಂದು ಬೆಡ್ರೂಮನ್ನು ಬೇರೆ ಬೇರೆ ರೀತಿಯೇ ನಾನು organise ಮಾಡಬೇಕು ಅಂತ ಅಂದ್ಕೊಂಡೆ. ಬಟ್ ಏನು ಮಾಡೋದು, ಒಂದು ವರ್ಷ ನಾನು ಬಾಣಂತನಕ್ಕೆ ಅಮ್ಮ ಮನೆಗೆ ಹೋಗಿಬಿಟ್ಟೆ. ಇನ್ನು ಈ ಮನೇಲಿ ಇದ್ದಿದ್ದು two years. So one year ಪೂರ್ತಿ ನನ್ನ ಪ್ರೆಗ್ನೆನ್ಸಿ ಜರ್ನಿನೇ ಆಗೋಯಿತು. ಇನ್ನು ಒನ್ ಇಯರ್ ಪೂರ್ತಿ ನಾನು ಅಮ್ಮನ ಮನೇಲೇ ಇದ್ದಿದ್ದಂತಾಗೋಯಿತು. ಬಟ್ ತುಂಬ ಮೆಮೊರೀಸ್ ಇದೆ ಗೊತ್ತಾ ಈ ಒಂದು ಮನೇಲಿ. ಬಟ್ ನಾನು ಅಲ್ಲೇ ಎಲ್ಲ ಶೇರ್ ಮಾಡಬೇಕಾಗಿತ್ತು. ಬಟ್ it's okay, ಆದಷ್ಟು ಬೇಗ ನನ್ನ ಒಂದು ಪ್ರೆಗ್ನೆನ್ಸಿ ಜರ್ನಿ ಕೂಡ ಎಲ್ಲ ಹೇಗಿತ್ತು ಅಂತ ಶೇರ್ ಮಾಡ್ತೀನಿ. ಆ್ಯಂಡ್ ಇದು ನಮ್ಮ ಮಾಸ್ಟರ್ ಬೆಡ್ರೂಮ್ ಆಗಿತ್ತು, ತುಂಬಾ ದೊಡ್ಡದಾಗಿತ್ತು. ಬಟ್ ನಾವು ಪುಟ್ಟ ಕಾಟ್ ಅಷ್ಟೇ ಹಾಕ್ಕೊಂಡಿದ್ವಿ. ಆ್ಯಂಡ್ ಇನ್ನು ಡ್ರೆಸ್ಸಿಂಗ್ ಟೇಬಲ್, ಹಾಗೆ ಬೇಬೀಸ್ ಡ್ರೆಸ್ಸಿಂಗ್ ವಾರ್ಡ್ರೋಬ್, ಹಾಗೆ ನಮ್ಮ ಒಂದು ಮೆಟಾಲಿಕ್ದು ಒಂದು ವಾರ್ಡ್ರೋಬ್, ಒಂದು ಬೀರು ಥರ ಇಟ್ಟಿದ್ವಿ ಅಷ್ಟೇ. ಇನ್ನು ಮೇಲೆ ಎಲ್ಲ ಬಂದು ಟಾಪಲ್ಲಿ ಬೇಡದಿರೋವಂಥ ವಸ್ತುಗಳು, ನಾವು ತುಂಬ ರೇರ್ ಮಾಡೋ ವಸ್ತುಗಳು ಅದನ್ನೆಲ್ಲನೂ ನಾವು ಕಟ್ಟಿ ಇಟ್ಟಿದ್ವಿ. ಬಟ್ ಯಾವುದು ವಾರ್ಡ್ರೋಬ್ಸ್ ಇಲ್ಲ ಅಲ್ವಾ, ಸೊ ಹಾಗೆ ವಿಸಿಬಲ್ ಆಗೇ ಇರ್ತಿತ್ತು. ಬಟ್ ಒಂದು ಸ್ವಲ್ಪ ಅನ್ಕಂಫರ್ಟಬಲ್ ಅನ್ನಿಸ್ತಿತ್ತು. ಬಟ್ ಆದರೂ ಆರ್ಗನೈಸ್ ಕರೆಕ್ಟಾಗಿ ಮಾಡಿರೋದ್ರಿಂದ ನಮಗೇನು ಅಷ್ಟು ಗಸಿ ಬಿಸಿ ಅನಿಸ್ತಿರ್ಲಿಲ್ಲ. ತುಂಬಾ ಸ್ಪೇಷಿಯಸ್ ಆಗಿತ್ತು. ಈ ಒಂದು ರೂಮ್ಗೂ ಅಷ್ಟೇ ಸಿಕ್ಕಾಪಟ್ಟೆ ಬೆಳಕು ಬರುತ್ತೆ. ಆ್ಯಂಡ್ ಈ ಒಂದು ಮನೇಲಿ ತುಂಬ ಅಡ್ವಾಂಟೇಜ್ ನಮಗಿರುವಂಥದ್ದು ದೊಡ್ಡ ದೊಡ್ಡ ಕಿಟಕಿಗಳು, ತುಂಬ ಬೆಳಕಿರುತ್ತೆ. ಸೊ ಹಾಗಾಗಿ ಆ್ಯಂಡ್ ಇದು ಸಂಜೆ ಶೂಟ್ ಮಾಡ್ತಿರೋದ್ರಿಂದ ಲೈಟ್ ಹಾಕ್ಕೊಂಡಿದ್ದೀನಿ ಅಷ್ಟೇ ನಾನು. ಸೊ ಇಷ್ಟೇ ಫ್ರೆಂಡ್ಸ್, ಕಂಪ್ಲೀಟ್ಲಿ ನಮ್ಮ ಒಂದು ಮಾಸ್ಟರ್ ಬೆಡ್ರೂಮ್ ಅಥವಾ ಲಿವಿಂಗ್ ಏರಿಯಾ, ಕಿಚನ್ ಇರುವಂಥದ್ದು. ಹಾಗೆ ಪ್ಯಾಸೇಜ್ ಕೂಡ ನಾನು ಶೂಟ್ ಮಾಡಬೇಕಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಬಟ್ ನೀವು ನನ್ನ ವೀಡಿಯೋಸ್ ಆಗ ಫಾಲೋ ಮಾಡಿರೋರಾಗಿದ್ದರೆ ಖಂಡಿತವಾಗ್ಲೂ ಗೊತ್ತಾಗಿರುತ್ತೆ ಎಷ್ಟು ಪುಟ್ಟದಾಗಿತ್ತು ಅಂತ. ಸೊ ನಿಮ್ಗೊಂದು ಈಗ ಐಡಿಯಾ ಬಂದಿರಬೇಕಲ್ಲ ಯಾವ ರೀತಿ ಇದೆ ಒನ್ ಬಿ ಎಚ್ ಕೆ ಮನೆ ಆದರೆ ಯಾವ ರೀತಿ organise ಮಾಡಿ ಇಟ್ಕೋಬೋದು ಅಂತ. ಸೊ ನೋಡಿ, ನಾನು ಮೊದಲೇ ಹೇಳ್ತೀನಿ, ಮನೇನ ತುಂಬ ಇಷ್ಟಪಟ್ಟು ಪ್ರೀತಿಯಿಂದ ನೋಡ್ಕೋಬೇಕು. ಆವಾಗಲೇ ನಮಗೆ ಮನೆ ಅಂದಮೇಲೆ ಶಾಂತಿ ನೆಮ್ಮದಿ ಎಲ್ಲನೂ ಸಿಗುವಂಥದ್ದು. ಸೊ ನನಗೆ ನಮ್ಮ ಮನೆ ಅಂದರೆ ತುಂಬಾ ಇಷ್ಟ. ಪುಟ್ಟದಾಗಿದ್ರು ಅಷ್ಟೇ, ದೊಡ್ಡದಾಗಿದ್ರು ಅಷ್ಟೇ, ವೆಲ್ ಆರ್ಗನೈಸ್ಡ್ ಆಗಿ ಯಾವ್ಯಾವ ವಸ್ತುಗಳು ಎಲ್ಲೆಲ್ಲಿರಬೇಕೋ ಅಲ್ಲಲ್ಲೇ ಇಡೋದಕ್ಕೆ ಪ್ರಯತ್ನ ಪಡ್ತೀನಿ. ಸ್ವಲ್ಪ ಕೂಡ ಅದು ಬದಲಾದರೂ ಕೂಡ ನನಗೆ ಇಷ್ಟ ಆಗೋದಿಲ್ಲ. ಅಷ್ಟು ನಾನು ಸ್ಟ್ರಿಕ್ಟಾಗಿ ಮನೇನ ನೋಡ್ಕೋತೀನಿ ಅಂತಲೇ ಹೇಳ್ಬೋದು. ಹಾಗೆ ಈ ಡ್ರೆಸ್ಸಿಂಗ್ ಟೇಬಲ್ ಇನ್ನೂ ನಾನು ಶೂಟ್ ಮಾಡಿ ನಿಮಗೆ ಇವಾಗಲೂ ನಾನು ಶೇರ್ ಮಾಡಿಲ್ಲ ಹೇಗಿದೆ ಅಂತ. ಡ್ರೆಸ್ಸಿಂಗ್ ಟೇಬಲ್ ಟೂರ್ ಆದಷ್ಟು ಬೇಗ ಶೇರ್ ಮಾಡ್ತೀನಿ. ಆ್ಯಂಡ್ ಇನ್ನು ಈ ಕಲರ್ಫುಲ್ ಡ್ರಾ ಕೂಡ ಬಂದು ನಾನು ಮೀಶೋದಲ್ಲಿ ಆರ್ಡರ್ ಮಾಡಿದ್ದು. ಎಸ್ ಫ್ರೆಂಡ್ಸ್, ಸೊ ಇಷ್ಟು ನಮ್ಮ ಮನೆಯ one B H K complete home tour. Hope ನಿಮ್ಗೆಲ್ರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಸೊ ಇಷ್ಟವಾದಲ್ಲಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಆ್ಯಂಡ್ ನಿಮ್ಮ ಮನೆ ಕೂಡ ಇದೇ ರೀತಿ ಅದ್ಭುತವಾಗಿ ಇರಬೇಕು ಅಂತ ಬಂದಲ್ಲಿ ಇದೇ ರೀತಿ ನೀವು ಆರ್ಗನೈಸ್ಡ್ ಆಗಿ ಬ್ಯೂಟಿಫುಲ್ ಆಗಿ ಮನೇನ ಇಟ್ಕೋಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ನನ್ನ ಮನೆ ಹೇಗಿದೆ ಅಂತ ಪುಟ್ಟದಾಗಿ ಆ್ಯಂಡ್ ಎಷ್ಟು ಅಚ್ಚುಕಟ್ಟಾಗಿ, ಎಷ್ಟು ಬ್ಯೂಟಿಫುಲ್ ಆಗಿ, ಎಷ್ಟು ಬ್ರೈಟ್ ಆಗಿ ಇಟ್ಟಿದ್ದೀನಿ ಅಂತ ನೀವೆಲ್ಲರೂ ನೋಡಿದ್ದೀರಾ. ಹೋಪ್ ನಿಮ್ಗೆ ಎಲ್ರಿಗೂ ನಮ್ಮ ಮನೆ ಹೇಗಿದೆ ಅಂತ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟವಾದಲ್ಲಿ ನೀವು ಕೂಡ ಇದೇ ರೀತಿ ಚಿಕ್ಕದಾಗಿದೆ ಅಂತ ಯೋಚನೆ ಮಾಡೋದು ಬೇಡ, ದೊಡ್ಡದಾಗಿದೆ ಹೇಗಪ್ಪ organise ಮಾಡೋದು ಅಂತ ಯೋಚನೆ ಮಾಡೋದು ಬೇಡಿ. ಆ, ಪುಟ್ಟದಾಗಿದ್ರು ದೊಡ್ಡದಾಗಿದ್ರು ಅಚ್ಚುಕಟ್ಟಾಗಿ ನೀಟಾಗಿ, ಯಾಕಂದ್ರೆ ಮನೆನೇ ಶಾಂತಿ, ಮನೆನೇ ಒಂದು ಪ್ಲೇಸ್ ನಮಗೆ ಶಾಂತಿ ಸಿಗೋ ಜಾಗ. Because ಎಲ್ಲೇ ಓಡಾಡಿ ಎಲ್ಲೇ ಇರಿ, ನಮ್ಮ ಮನೆಗೆ ಬಂದ್ಮೇಲೆ ನಮ್ಮ ಮನೆಗೆ ಬಂದಪ್ಪ ಅನ್ನೋ ಒಂದು ಪೀಸ್ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತಲ್ಲ, ಅದು ಮತ್ತೆ ಇನ್ನೆಲ್ಲೂ ಸಿಗೋದಿಲ್ಲ. ಸೊ ಹಾಗೇನೆ ಹೇಳೋದು, ಮನೆಯೇ ದೇವಾಲಯ ಆ್ಯಂಡ್ ಮನೆಯೇ ನಮಗೆಲ್ಲ. ಹಾಗಾಗಿ ಆ, ಮನೆ ಹೇಗಿರುತ್ತೋ ಹಾಗೆ ನಮ್ಮ ಮನಸ್ಸು ಕೂಡ ಇರುತ್ತೆ ಅಂತ ಹೇಳ್ತಾ ಈ ಒಂದು ಬ್ಯೂಟಿಫುಲ್ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವಿಡಿಯೋದಲ್ಲಿ. ಸೊ ಅಣ್ಣ, take care, miss me and bless me, lots of love you all. Tata, take care, bye.